ಒಂದು ಗುಂಟೆ ಜಾಗದ ವಿಚಾರಕ್ಕೆ ಬಹಿಷ್ಕಾರ ಹಾಕಿರುವಂಥ ಆರೋಪ ಕೇಳಿಬಂದಿದೆ. ಗಮನಿಸ್ತಾ ಹೋಗುವುದಾದರೆ ಇದು ಜಾಗದ ವಿಚಾರಕ್ಕೆ ನಡೆದಿರುವಂಥ ಗಲಾಟೆ. ಮುಸ್ಲಿಂ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ರ ಹಾಗಾದ್ರೆ ಸ್ಥಳೀಯರು. ಬೆಳಗಾವಿಯ ಮಲ್ಲಮ್ಮನ ಬೆಳವಾಡಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಗ್ರಾಮಸ್ಥರ ವಿರುದ್ಧ ಮಕ್ತುಮ್ ಸಾಬ್ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಬೆಳಗಾವಿ ಡಿಸಿ ಎಸ್ಪಿಗೆ ಕುಟುಂಬಸ್ಥರು ಮನವಿಯನ್ನು ಸಲ್ಲಿಸಿದ್ದಾರೆ. ಗ್ಯಾರೇಜ್ ಇಟ್ಕೊಂಡು ಬದುಕು ಸಾಗಿಸ್ತಾ ಇದ್ದಂಥ ಮುಸ್ಲಿಂ ಕುಟುಂಬ ಇದು. ಇದರ ಮೇಲೆ ದೌರ್ಜನ್ಯ ನಡೆಸಲಾಗಿದೆ ಎನ್ನುವುದಾಗಿ ಆ ಕುಟುಂಬದವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಗ್ರಾಮದ ಕೆಲವರ ವಿರುದ್ಧ ಬೆಳವಾಡಿಯ ಮುಕ್ತುಮ್ ಸಾಬ್ ಈ ಆರೋಪವನ್ನು ಮಾಡಿರೋದು. ದೊಡ್ಡವಾಡ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಈಗ ಗ್ರಾಮದ ಬಸ್ ನಿಲ್ದಾಣದ ಪಕ್ಕದಲ್ಲಿರುವಂಥ ಆಟೋ ಎಲೆಕ್ಟ್ರಿಕ್ ಗ್ಯಾರೇಜ್ ಬಂದ್ ಮಾಡಿಸಿದ್ದಾರೆ. ಮುಕ್ತು ಸಾಬ್ ಹುಜರತಿ ತಮ್ಮ ಮನೆಯ ಪಕ್ಕದಲ್ಲಿ ಹಾಗೆಯೇ ಫ್ಲ್ಯಾಟನ್ನು ಕೂಡ ಖರೀದಿ ಮಾಡಿದರು. ಅಡಿವೆಪ್ಪ ಈರಪ್ಪ ಮುನವಳ್ಳಿ ಎಂಬ ಮೂಲ ಮಾಲೀಕರಿಂದ 2016ರಲ್ಲಿ ಫ್ಲ್ಯಾಟ್ ಖರೀದಿ ಮಾಡಿ ಬಾಂಡ್ ಪೇಪರ್ ಕೂಡ ಇದೆ. ಆದರೆ ಇದು ಗ್ರಾಮ ಪಂಚಾಯತ್ ಆಸ್ತಿ ಅಂತೇಳಿ ಕೆಲವರು ತಗಾದೆ ತೆಗೆದಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬೆಂಬಲಿಗರು ಸದಸ್ಯ ಬಸವರಾಜ್ ನರೆಗಲ್ ವಿರುದ್ಧ ಆರೋಪವನ್ನು ಮಾಡಿದ್ದಾರೆ. 2 ಲಕ್ಷ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ ತಗಡಿನ ಶೆಡ್ ಅನ್ನು ತೆರವುಗೊಳಿಸಲಾಗಿದೆ. ಪೊಲೀಸರು ಕ್ರಮ ಕೈಗೊಳ್ಳೋಕೆ ಹಿಂದೇಟು ಹಾಕಿದ ಹಿನ್ನೆಲೆಯಲ್ಲಿ ಬೆಳಗಾವಿ ಡಿಸಿ ಎಸ್ಪಿ ಕಚೇರಿಗೆ ಆಗಮಿಸಿ ಮನವಿಯನ್ನು ಕುಟುಂಬಸ್ಥರು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
ಯಾರ ಸಂಬಂಧ?
ಎದ್ರ ಸಂಬಂಧ ಅದ ಬಾಡಿಗೆ ಎದ್ರ ಸಂಬಂಧ ಬೇಡ್ರಿ, ಅದು ಎದ್ರ ಸಂಬಂಧ ಬೇಡ್ರಿ.
ಏ, ಬಾಡಿಗೆ ಕೊಟ್ಟಾಗ ಯಾರ ಸಂಬಂಧ ಏನ್? ನಮ್ಮ ಅಂಗಡಿ ಈಗ ನಾವ್ ಒಂದ್ ಯಾವ್ದಾರ ಮನ್ಯಾಗ ಹೋಗಿ ಬಾಡಿಗೆ ಇದೇವು ನೋಡಪ್ಪ, ನೀ ನಮ್ಗೆ ಇಷ್ಟು ದಿವಸ ನಮ್ಗೆ ಅಂಗಡಿ ಖಾಲಿ ಮಾಡಪ್ಪ, ಮನಿ ಖಾಲಿ ಮಾಡಪ್ಪ ಅಂತ ಹೇಳಿ ಅಂಗಡಿ ಏ ಯಾಕೆ ಮನಿ ಖಾಲಿ ಮಾಡೋದು ಅಂತ ಕೇಳ್ತೀಯ? ಕೇಳ್ತಾರಲ್ವ? ಕೇಳ್ತಾರಲ್ಲ? ಬ್ಯಾಡಪ್ಪ ಅಂದ್ರೆ ಬಿಟ್ಬಿಡ್ದ.
ಎದ್ರ ಸಂಬಂಧ ಬೇಡ್ರಿ, ಅದು ಬೇಕ್ರಿ.
ಏನ್ ಕೇಳ್ತಾರಲ್ಲ? ಮನಿ ನಿನ್ನ ಮನ್ಯಾಗ ನಾ ಬಾಡಿಗೆ ಬರ್ತ ಉಳಿತಾನ, ನೀ ಮನಿ ಬಿಡ್ಸಾಕ ಯಾರ ಸಂಬಂಧ ಬಿಡ್ಸಾಕಿಪ್ಪ ಅಂತ ಹೇಳಿ ಏನ್ ಹೇಳ್ತ?
ಕರೆಕ್ಟ್ ಬೇಡ್ರಿ. ನಾ ಬಾಡಿಗೆ ತುಂಬಿಲ್ಲ, ನಾ ಕರೆಕ್ಟ್ ಬಾಡಿಗೆ ತುಂಬಿಲ್ರಿ, ನಾ ಕರೆಕ್ಟ್ ಬಾಡಿಗೆ ತುಂಬಿಲ್ಲ.
ಹಾ? ನೀ ಕರೆಕ್ಟ್ ತುಂಬುವಲ್ಲಿ, ನೀ ಬೇಕಾದ್ರೆ ಹೆಚ್ಚಿಗೆ ತುಂಬುವಲ್ಲಿ, ಅದೆಲ್ಲ ಬೇಕಾಗಿಲ್ಲ ನಮ್ಗ.
ಹಾಂ, ಮತ್ತೆ ಅದು ನಾನು ಎದ್ರ ಸಂಬಂಧ ಬಿಡ್ಸಾತ್ತೀರಿ?
ನೀನು ನಮ್ಮ ಅಂಗಡಿ ಒಳಗೆ ಬೇಡ,
ನಾನು ಅವ್ರು ಹೇಳಿದಾರೆ, ಅವ್ರು ಹೇಳಿದಾರೆ, ಅವ್ರು ಹೇಳಿದಾರೆ.
ಯಾರು ಇಟ್ಟಾರ ಅಂತ ಹೇಳ ನನಗೆ. ಇನ್ನೂ ಚಲೋತ್ತಾಗಿ ಮಾಡ್ಕೊಂಡ್ರೆ ನಿನ್ನೀಗೇನ ನಾವು ಚಡಿದಾರನ್ನ ಹಚ್ಚಿ ಮನಿ ಮನಿಗೆ ಹೋಗಿ ಮುನ್ನೆ ಮನಿ ಕುಲ್ಲದ.
ಹೇಳ್ರಿ, ಹೇಳ್ರಿ ನೀವು. ಅವ್ರು ಹೇಳಿದಾರೆ, ಅವ್ರು ಹೇಳಿದಾರೆ, ನಿಮ್ಮ ಮುಂದೆ ಹೇಳಿದಾರೆ, ಅವ್ರು ನಿಮ್ಮ ಮುಂದೆ ಹೇಳಿದಾರೆ, ನಿಮ್ಮ ಮುಂದೆ ಅವ್ರು ಹೇಳಿದಾರೆ. ಹಾ, ಹೇಳ್ರಿ.
ಕೇಳುವಂಗ ಹೇಳ್ತೇನೆ.
ಹೇಳ್ರಿ, ಹೇಳ್ರಿ, ಹಾ ಹೇಳ್ರಿ.
ಮುನ್ಯಾಗ ಮನಿ ಕುಲದ ಹೊರಗೆ ಇಟ್ಟಿದೆವು ಅಂತ ಯಾವ ಚಡಿದಾರನ ಕಡೆಯಿಂದ ಹೇಳಿಸಿ ನೀನು ಕುಲ್ದು
ಮುತುವಲ್ಲಿ ಸಾಹೇಬ್ರ ಹೇಳ್ಯಾರ, ಮುತುವಲ್ಲಿ ಸಾಹೇಬ್ರು ಹೇಳಿದಾರೆ.
ಇಟ್ಟಿದಾರು.
ಹೇಳಿ ಅವ್ರು.
ಚಡಿದಾರನ ಕಡೆಯಿಂದ ಹೇಳಿ ಮನೆ ಬಿಡಿಸಿದಾರು.
ಚಡಿದಾರ ಹಾಸ್ಪಿಟ್ಲಾಗ ಬಂದಿದಾರೆ ಕರೆ?
ಮನೆಗೆ ಯಾವ ಬಳಕೆ ಮಾಡೋದು?
ಹಾಸ್ಪಿಟಲ್ ಬೈಲಹೊಂಗಲಕ್ಕ.
ಎಲ್ಲಿ ಹಾಸ್ಪಿಟಲ್? ಬಂದಿದ್ದೇವ.
ಎದ್ರ ಸಂಬಂಧ ಬಂದಿರಿ?
ನೀನು ಒಂದ್ ಮಾಡ್ಬೇಕಂತ ಬಂದಿದ್ದೀವ.
ಏನ್ ಒಂದ್ ಆಗುದಂತ ಏನೈತರ?
ನೀ ನಮಗೆ ಏನ್ ಕಿಮ್ಮತ್ ಕೊಟ್ಟಿ? ನಾವು ಏನು
ಅಲ್ಲಿ ಕಿರಾ ಅಲ್ಲಿ ನಂದು ಅದು ಸಿವಿಲ್ ಮ್ಯಾಟ್ರ, ಅದು ನನ್ನ ಸಿವಿಲ್ ಮ್ಯಾಟ್ರ.
ಅದೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.